హే ఎవరీ వన్ యు ఆర్ వాచింగ్ న్యూస్ ఇన్ సైట్స్ నియవగీ స్వార్త మార్తా ఇదనే ఇక ನಮ್ಮ రాజ్య ఉపాధ్యక్షరาทంత సీతారామన్నార్ మాగడేగారు అవరు వేదిక మీద ಇದ್ದಾರೆ అవర్ కూడా అఖివగీ స్వార్తైనే ఆమేల హెచ్ గోపాల్ అవరు ఉపాధ్యక్ష హెచ్బి హెచ్బి గోపాల్ అవరు ఆసన ఉపాధ్యక్షులను అవర్ కూడా స్వార్తైనే ಗುಂಡು ಐನಾಪುರ್ ಚಿತ್ತಾಪುರ ಕಲಬುರಗಿ ಅವ್ರನ್ನೂ ಸ್ವಾಗತಿಸ್ತಾ ಇದ್ದೇನೆ ಬುಲೆಟ್ ರಾಜಣ್ಣ ತ್ಯಾಮಗೊಂಡು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ ಹಾಗೆ ಮಲ್ಲಯ್ಯ ಚನ್ನಪಟ್ಣ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ ಮದನ್ ಕುಮಾರ್ ವಿಜಯಪುರದಿಂದ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ ಉಪೇಂದ್ರ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ ಮಂಜುನಾಥ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ ಹಾಗೆ ಮುನರಾಜು ವಿಜಯಪುರ ತಾಲೂಕು ಅಧ್ಯಕ್ಷರು ಅವರನ್ನು ಸ್ವಾಗಿಸ್ತಾ ಇದ್ದೇನೆ ನನ್ನ ಹೆಸರು ಮಂಜುನಾಥ್ ಒಳಗೆ ರಾಜ್ಯದ ಸದಸ್ಯ ಈಗ ನಮ್ಮನ್ನ ಕುರಿತು ವಿಶೇಷವಾಗಿ ನಮ್ಮ ಎಚ್ ಬಿ ಗೋಪಾಲ್ ಅವರು ಶಾ ಹಾಸನ್ ಸರ್ ವಿಚಾರ ಇಷ್ಟೇ ನಾವು ಏನಕ್ಕೆ ನಾವು ಇಷ್ಟು ದಿನ ಅಲ್ಲಿ ಏನೇ ಅವಯವಾರ ನಡೆದು ಸುಂದಿದ್ದು ಅಂದ್ರೆ ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಹಾಸನ್ ಜಿಲ್ಲೆ ಹಸಿಗೆರೆ ತಾಲೂಕಿನಲ್ಲಿ ಕೆಂಚಪ್ಪನವರು ಅಂತ ಹೇಳಿ ಈ ಜಾಗನ ನಗರ ಉದಾರವಾಗಿ ಕೊಟ್ಟರು ಸಮಾಜಕ್ಕೆ ಬೇಕಾಗ್ಬೋದು ಅಂತ ಅದನ್ನು ನಾವು ಒಂದು ಅದ್ದೂರಿಯಾಗಿ ಒಂದು ಮುಂಚೂಣಿ ತರಬೇಕು ಅಂತ ಹೇಳಿ ಸಮಾಜಕ್ಕೆ ಒಂದು ಏನಾದ್ರು ಒಂದು ಒಳ್ಳೇದಾಗಲಿ ಅಂತ ನಾವು ಗೆದ್ದು ಬಂದ್ವಿ ಸಾವಿರದ ಒಂಬೈನೂರಲ್ಲಿ ಆ ದಿನ ಅಲ್ಲಿ ನೂತನವಾಗಿ ಅವರು ಗೆದ್ದ ಮೂಲಪ್ಪನವರು ಅಧ್ಯಕ್ಷರಾದರು ಅಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಯಿತು ಅಲ್ಲಿ ನಾವು ಎರಡೇ ತಿಂಗಳು ನ್ಯಾಯವಾದಂತ ಮೀಟಿಂಗ್ ಅನ್ನ ಮತ್ತೆ ನಾವು ನೋಡಿದ್ದು ವರ್ಷಕ್ಕೆ ಐದು ವರ್ಷಕ್ಕೆ ಐದು ಚಂದ್ರ ಬಾಣಿ ಮಾಡಬೇಕು ಲೆಕ್ಕಾಚಾರಗಳ ಪ್ರಕಾರ ಕಾನೂನು ಪ್ರಕಾರ ಎರಡನೇ ಚಂದ್ರಿ ಮಾಡಿದ್ರು ಒಂದು ದಾವಣಗೆರೆಯಲ್ಲಿ ಒಂದು ಬಳ್ಳಾರಿ ಮಾಡೋದು ಯಾವ್ದು ಜನರ ಪಡಿ ಮಾಡಿಲ್ಲ ಯಾವ್ದು ಲೆಕ್ಕಾಚಾರ ಕೊಟ್ಟಿಲ್ಲ ನಮ್ಮ ಮೀಟಿಂಗ್ ಅಲ್ಲಿ ನಿರ್ಣಯ ಆಗುತ್ತೆ ಮತ್ತೆ ನಾವೆಲ್ಲ ಆಚೆ ಮೇಲೆ ಅವ್ರದ್ದು ಒಂದು ನಿರ್ಣಯ ಆಗುತ್ತೆ ಇವತ್ತೇನು ನಗರ ಪೇಟೆನಲ್ಲಿ ಗಂಗಮಂಜಾರದಲ್ಲಿ ದೇವಸ್ಥಾನ ಕಟ್ಟಿದ್ದೀವಿ ಅರವತ್ತೈದು ಅರವತ್ತು ಲಕ್ಷಕ್ಕೆ ನಾವು ನಿರ್ಣಯ ಮಾಡಿದ್ದು ಇದೇ ಕಾರ್ಖಾನದವ್ರು ಏನು ಕಟ್ಟಿದ್ದಾರೆ ಅವ್ರು ಅಣ್ಣ ತಂದಿದೆ ಕಟ್ಟಿರೋ ಹುಡುಗರುಗಳು ಇವರು ಏನು ಮಾಡಿದ್ರು ಒಂದು ಕೋಟಿ ಹದಿನೈದು ಲಕ್ಷ ಪ್ರಾಜೆಕ್ಟ್ ತಯಾರು ಮಾಡಿದ್ರು ಅಲ್ಲಿಗೆ ನಲ್ವತ್ತು ಐದು ಲಕ್ಷ ರೂಪಾಯಿ ಡಿಫ್ರೆನ್ಸ್ ಅಲ್ಲೇ ಬಂತು ನಮ್ಗೆ ಅಲ್ಲೇ ಗೊತ್ತಾಯ್ತು ಇಲ್ಲಿ ಸ್ವಲ್ಪ ಅವ್ಯವಹಾರ ಆಗ್ತಾ ಇದೆ ಅದನ್ನ ಉದ್ದೇಶ ಯಾಕೆ ಮಾತಾಡ್ಲಿಲ್ಲ ಅಂತ ಕೇಳ್ಬೋದು ನೀವು ಇದ್ರ ಮೆಂಬರ್ ಆಗಿ ನೀವು ಯಾಕೆ ಕೇಳಲಿಲ್ಲ ಮಾಡಲಿಲ್ಲ ಕೇಳಿಲ್ಲ ಅಂತ ಕೇಳ್ಬೋದು ನೀವು ಆದ್ರೆ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಿಂತಂತ ಒಂದು ಇದು ಕೆಲಸ ಈಗ ಸ್ಟಾರ್ಟ್ ಆಗಿದೆ ಏನೋ ಒಂದು ಒಳ್ಳೆ ಕೆಲಸ ಆಗಲಿ ಕಿರಿಕ್ ಮಾಡೋದು ಬೇಡ ಅವ್ರು ಏನ್ ಮಾಡ್ತಾ ಏನೋ ಸಣ್ಣ ತಪ್ಪು ನಾವು ಹೇಳಿದ್ರು ಅದನ್ನೇ ಬಿಂಬಿಸ್ತಾ ಇದೆ ಇಡೀ ರಾಜ್ಯದ ನಮ್ಮ ಕುಲಬಾಂಧರಿಗೆಲ್ಲ ಬಿಂಬಿಸ್ತಿದ್ರು ಆ ಬೈಕೋಸ್ಕರ ನಾವು ಸುಮ್ಮನೆ ಇತ್ತು ಈಗ ಚುನಾವಣೆ ಬಂದಿದೆ ಚುನಾವಣೆ ಬಂದಿರೋದ್ರಿಂದ ದಯಮಾಡಿ ಇನ್ನು ಮುಂದೆ ಅಲ್ಲಿ ಆಗಿರೋ ವ್ಯವಹಾರಗಳು ಇವತ್ತು ಮಳಿಗೆ ಮುಂಚೆ ಹದಿನಾರರಿಂದ ಇಪ್ಪತ್ತು ಸಾವಿರ ಬಾಡಿಗೆ ಬರ್ತಾ ಇತ್ತು ಅದನ್ನೆಲ್ಲ ಡಮಲ್ ಆ ಡೆಮಾಲೇಷನ್ ಮಾಡೋದಕ್ಕೂ ಒಂದು ಸಾಮಾನ್ಯ ಸಭೆ ಕಡಿಮಿಲ್ಲ ಓಲೊಂದು ಸೋಲಾಗಿ ತೀರ್ಮಾನ ತಗೊಂಡು ಡೆಮಾಲೇಷನ್ ಮಾಡೋದು ಹಳೇ ಮರಗಳು ರೋಡ್ಗಡ್ಲೆ ಇತ್ತು ಎಲ್ಲಿ ಹೋಯ್ತು ಎಲ್ಲಿ ಬಂತು ಅಂತ ಗೊತ್ತಿಲ್ಲ ಆ ಮಳಿಗೆಗಳು ಇವತ್ತೇನಾಗಿದೆ ಹದಿನಾರು ಮಳಿಗೆಗಳು ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಈಗ ಪ್ರೆಸೆಂಟ್ ಬರ್ತಾ ಇದೆ ಆ ಮಟ್ಟಿಗೆ ಬರುತ್ತಲ್ಲ ಅಂತ ಒಂದು ಖುಷಿಗೆ ನಾವು ಸುಮ್ಮನೆ ಅದು ಅದನ್ನ ಅರಾಜ್ ಮಾಡಬೇಕಿದ್ರೆ ನಾವು ಹೇಳಿದ್ವಿ ಓಪನ್ ಆಗಿ ಅರಾಜ್ ಮಾಡಿ ಇಲ್ಲ ಆನ್ಲೈನ್ ಕರೀತೀವಿ ಅಲ್ಲಿ ಎಲ್ಲ ಬಿಸ್ನೆಸ್ ಏರಿಯಾಗಳು ಒಳ್ಳೆ ಬಿಸ್ನೆಸ್ ಏರಿಯಾ ಇರೋದ್ರಿಂದ ಒಳ್ಳೆ ಕುಡುವಿಲು ಒಳ್ಳೆ ಅಡ್ವಾನ್ಸು ಒಳ್ಳೆ ಬಾಡಿಗೆ ಬರುತ್ತೆ ಅನ್ನೋ ಒಂದು ಆಸೆ ಎಲ್ಲ ಹೇಳಿದ್ವಿ ಅದು ಅವರು ನಿರ್ಣಯ ತಗೊಳ್ಳಿಲ್ಲ ಆದ್ರೆ ಅವರು ಒಳಗೆ ಒಳ ಒಪ್ಪಂದ ಮಾಡಿಕೊಂಡು ಐವತ್ತೈದು ಲಕ್ಷ ರೂಪಾಯಿ ಫರ್ಸಲ್ ಅಕೌಂಟ್ಗೆ ಹೋಗಿದೆ ಅಮೌಂಟ್ ಪರ್ಸನಲ್ ಅಕೌಂಟ್ ಸಂಘದ ಅಕೌಂಟಿಗೆ ಬಂದೇ ಇಲ್ಲ ಅದರಿಂದ ಅದು ನಮ್ಮ ಬಾರಿ ನೋವಾಗಿದೆ ಆವಾಗಲಿಂದಲೇ ಸ್ಟಾರ್ಟ್ ಆಯಿತು ಅದರಿಂದ ಏನೇನು ನಮ್ಮ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ಯಾವ ಮೀಟಿಂಗು ಸರಿಯಾದ ರೀತಿ ಇಲ್ಲ ಮೀಟಿಂಗ್ ನಿರ್ಣಯನೇ ಒಂದು ಹೊರಗಡೆ ಬಂದ ಮೇಲೆ ನಿರ್ಣಯವೇ ಒಂದು ಆದ್ದರಿಂದ ಇದು ಏನು ಚುನಾವಣೆ ಈಗ ಶುರುವಾಗಿದೆ ದಯಮಾಡಿ ಇನ್ನು ಮುಂದೆ ನನ್ನ ರಾಜ್ಯದ ನನ್ನ ಕುಲ ಬಾಂಧವರು ನಮ್ಮ ಕಮ್ಯುನಿಟಿ ಕು ಗಂಗಾ ಮತಸ್ಥರ ಕುಲ ಬಾಂಧವರು ಅನೇಕ ಪರ್ಯಾಯ ಪದಗಳಿದ್ದಾವೆ ಎಲ್ಲಾನು ನಾನು ಹೇಳ್ತಾ ಇದ್ದೀನಿ ಒಳ್ಳೆ ಉತ್ತಮವಾದವರು ಅಂತ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಕಳಿಸಿ ಈ ಸಮಾಜ ಉಳಿಸಿ ಉಳಿಸಿ ಮುಂಚೆ ಇನ್ನೂ ಹೆಚ್ಚಿನ ನಾವೇನು ಮಾಡಿದ್ವಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದು ಅಭಿವೃದ್ಧಿ ಆಗಬೇಕು ರಾಜ್ಯದಲ್ಲಿ ಅನ್ನೋದು ಒಂದು ಆಸೆ ಇದೆ ಇದು ಅವ್ಯವಹಾರ ದಯಮಾಡಿ ಅವ್ಯವಹಾರಗಳು ಏನ್ ಮಾಡಿದರೆ ಇದನ್ನೆಲ್ಲ ದಯಮಾಡಿ ನಮ್ಮ ಪತ್ರಿಕಾ ಮಿತ್ರರು ಎತ್ತಿಡಿಬೇಕಾಗತ್ತೆ ಆದ್ರಿಂದ ಸರ್ಕಾರದಿಂದ ಅದು ಎರಡು ಕೋಟಿ ಜನ ಹಣ ಬಂದಿದೆ ಇವರ ಒಂದು ನ್ಯೂನತೆಯಿಂದ ಮೂವತ್ತೇಳು ಲಕ್ಷ ಲಾಸ್ಟ್ ಫೈನಲ್ ಕಂತು ವಾಪಸ್ಸು ವಾಪಸ್ ಹೋಗಿದೆ ನಮ್ಮ ಜನಾಂಗ ಇಡೀ ರಾಜ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನ ಇದೆ ಇದು ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟೆಲ್ಲ ರಾಜಕಾರಣಿಗಳು ನಮ್ಮನ್ನು ನೋಡಲ್ಲ ಸರಿಯಾದ ರೀತಿ ನೋಡಿದ್ರೆ ನಾವು ಒಂದು ಒಂದು ಗಂಗಮ್ಮನ ಒಂದು ಏನು ಒಂದು ಕಮ್ಯುನಿಟಿ ಇದ್ದೀವಿ ಇದಕ್ಕೆ ಭಾರಿ ಮಹತ್ವ ಬೆಲೆ ಇದೆ ನಮ್ಮ ಗುರುಗಳು ಅಂಬೀರಾಜ್ ಚೌಡಯ್ಯ ಆಮೇಲೆ ನಮ್ಮದು ಮಠ ಇದೆ ರಾಣಿಬೆನ್ನೂರಿನಲ್ಲಿ ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ಸರ್ಕಾರ ಕೊಟ್ಟಿದೆ ನಾನು ದೇಣಿಗೆ ಕೋಟಿ ಬಂದಿದೆ ಬರೀ ಐವತ್ತು ಚಿಲ್ಲರೆ ತೋರಿಸಿದ್ದಾರೆ ಯಾವುದೂ ಸರಿಯಾದ ರೀತಿ ಮಾಹಿತಿ ಇಲ್ಲ ಯಾವುದು ಸರಿಯಾದ ರೀತಿ ನಿರ್ಣಯ ಇಲ್ಲ ಯಾವ ಏನು ಇಪ್ಪತ್ತೊಂದು ಜನ ಗೆದ್ದಿದ್ದೋ ಇಪ್ಪತ್ತು ಜನನ ಕೂರಿಸಿ ಯಾವುದೇ ಒಂದು ಸರಿಯಾದ ಮೀಟಿಂಗು ಮಾಡಿಲ್ಲ ಇವರು ಹೇಳ್ತಾರೆ ಸುಮ್ಮನೆ ನಾನು ಏನು ಅವ್ಯವಹಾರ ಮಾಡಿಲ್ಲ ಅಂತ ಸಾಬೀತಾಗಿದೆ ಎರಡು ಕೋಟಿ ನಲ್ವತ್ನಾಲ್ಕು ಲಕ್ಷ ಕಟ್ಟಬೇಕು ಅಂತ ಸಾಬೀತಾಗಿದೆ ಈಗ ಅನ್ಯಾಯ ಅವ್ಯವಹಾರ ಆಗ್ತಾನೆ ಅದು ಬಂದಿದೆಯಾ ಅದನ್ನು ದೈ ಮಾಡಿ ಅದು ಸರ್ಕಾರ ರಿಕವರಿ ಮಾಡಬೇಕು ಅವರು ಯಾರು ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಕಾನೂನು ಪ್ರಕಾರ ಅವರಿಗೆ ದಂಡಿಸ್ಬೇಕಾಗತ್ತೆ ಅವರು ಅವ್ರನ್ನ ಮತ್ತೆ ಬೆಡ್ ಅಲ್ಲಿ ಹಾಸ್ಟೆಲ್ ಮಾಡಿದ್ದೀವಿ ಹಾಸ್ಟೆಲ್ಗೆ ಯಾವ ಮಕ್ಕಳು ತಗೋಬೇಕಾದ್ರೆ ನಿರ್ಣಯ ಮಾಡಿ ಒಂದು ಗಮನ ತೊಗೊಬನ್ನಿ ಒಂದು ಲೆಟ್ರ್ ತೊಗೊಂಡು ಇದು ಮಾಡೋಕ್ಕೆ ಆ ಜಿಲ್ಲೆಯಿಂದ ಯಾರ್ಯಾರು ಇದ್ದಾರೆ ಪ್ರತಿನಿಧಿಗಳು ಅವ್ರದ್ದು ಲೆಟ್ರ್ ತೊಗೊಂಡು ಅವ್ರನ್ನ ನೀವು ಅಟ್ವೇ ಅಲ್ಲಿ ಅಡ್ಮಿಷನ್ ಮಾಡ್ಕೋಬೇಕು ಅಂತ ಹೇಳ್ತೀವಿ ಆ ರೀತಿ ನಡೆದಿಲ್ಲ ಅಲ್ಲಿ ಮತ್ತೆ ಆಸೆಗಳು ಮಂಚ